ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
ಮೈಸೂರು, ಜನವರಿ ಇಪ್ಪತ್ತೆರಡು. ಮೈಸೂರಿನ ಡಿ ದೇವರಾಜ ಅರಸು ರಸ್ತೆಯಲ್ಲಿನ ಶ್ರೀ ಟಾರ್ಪಲಿನ್ಸ್ ವತಿಯಿಂದ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಸಿಹಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಟಾರ್ಪಲಿನ್ಸ್ನ ಪ್ರೊಪ್ರೈಟರ್ ನಾರಾಯಣ್ ಮೂರ್ತಿರವರ ಅಮೃತ ಹಸ್ತದಿಂದ ಸಾರ್ವಜನಿಕರಿಗೆ, ಮಕ್ಕಳಿಗೆ ಸಿಹಿಯನ್ನು ವಿತರಿಸಲಾಯಿತು.
ಜೈ ಶ್ರೀರಾಮ್. ಈ ದಿನ ಶ್ರೀ ಟಾರ್ಪಾಲಿ ವತಿಯಿಂದ ಆ, ಪ್ರಪಂಚದಲ್ಲಿ ನರೇಂದ್ರ ಮೋದಿಯವರು ಶ್ರೀರಾಮನ ಉದ್ಘಾಟನೆ ಮಾಡ್ತಿದ್ದಾರೆ. ಪ್ರಪಂಚದಲ್ಲಿ ಹಬ್ಬ ಹಬ್ಬದ ಆಚರಣೆ ಆಗಿದೆ. ಇದು ಐದು ನೂರು ವರ್ಷದ ಹಿಂದೂಗಳ ಕನಸು ನನಸಾಗಿದೆ. ಬಹಳ ಸಂತೋಷವಾದ ವಿಷಯ ಇದು. ಇಡೀ ಪ್ರಪಂಚದಲ್ಲಿ ನಮಗೆ ಇದೊಂದು ಹಬ್ಬದ ಥರ ಮಾಡ್ತಾ ಇದ್ದೀವಿ. ಬಹಳ ಖುಷಿಯಾಗಿದೆ ನಮಗೆ. ಏನಪ್ಪ ಅಂದರೆ, ನಮಗೆ ರಾಮ ಜನ್ಮಭೂಮಿ ಇದೊಂದು ದೇಶದೆಲ್ಲ ಸ- ಸರ್ವ ಜನ ಸುಖಿನೋ ಭವಂತು ಅಂದ್ಬಿಟ್ಟು, ದೇಶದಕ್ಕೆ ಒಳ್ಳೇದಾಗ್ಲಿ, ದೇಶದ ಜನಕ್ಕೆ ಒಳ್ಳೇದಾಗ್ಲಿ, ದೇಶದ ಸಂಪತ್ತು ಅಭಿವೃದ್ಧಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿದ್ದಾರೆ ಮೋದಿಯವರು. ಆರೋಗ್ಯ, ಭಾಗ್ಯ, ಶಕ್ತಿ, ಜನಗಳ ಸುಖ, ಸಂತೋಷ, ನೆಮ್ಮದಿ ಜೀವನ ಮಾಡಲಿ ಅಂತ ನಮ್ಮ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ನೆಕ್ಸ್ಟ್ ನರೇಂದ್ರ ಮೋದಿಯವರು ಬಹಳ ಮನಸ್ಸಿಂದ ತುಂಬ ಇದರಿಂದ ದೇಶದಲ್ಲಿ ಅವರು ರಾಮ ಜನ್ಮಭೂಮಿದು ಉದ್ಘಾಟನೆ ಮಾಡಿದ್ದಾರೆ. ಇದೊಂದು ಸಂತೋಷವಾದ ಸುದ್ದಿ. ಇದೇ ರೀತಿ ಎಲ್ಲ ಮುಂದೆ ಆ, ಕೃಷ್ಣ ಜ ಇದಿದೆಯಲ್ಲ, ಅದನ್ನು ಮಾಡಲಿ ಅನ್ನೋದು ನಮ್ಮಲ್ಲಿ ಕಳ್ಕಳಿಗೆ ಕೇಳ್ಕೋದೆ. ನಾವು ಇವತ್ತಿನ ದಿನ ನಮಗೆ ಶ್ರೀರಾಮ ಜನ್ಮ ಇದಲ್ವಾ, ಅದರಿಂದ ನಾವು ಶ್ರೀ ಟಾರ್ಪಲ್ ವತಿಯಿಂದ ಆ, ಸಿಹಿ ಹಂಚುತ್ತಾ ಇದ್ದೀವಿ ಮಕ್ಕಳಿಗೋಸ್ಕರ. ಏನೋ ಒಂದು ಖುಷಿ, ಒಂದು ಸಂತೋಷ. ಪಟಾಕಿ ಹಚ್ಚಿದ್ವಿ, ಸಿಹಿ ಹಂಚಿದ್ದೀವಿ. ಮುಂದೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶಕ್ಕೆ ಬಂದಿದ್ದು ಸರ್ವ ಜನ ಸುಖಿನೋ ಅಂತ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ, ಕಳ್ಕಳಿಯಾಗಿ ಕೇಳ್ಕೊತಾ ಇದ್ದೀನಿ. ನಾರಾಯಣ ಮೂರ್ತಿ ಅಂತ, ಶ್ರೀ ಟಾರ್ಪಲಿನ್ ಪ್ರೊಪರೇಟರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.